ಪರಮಪೂಜ್ಯ ಜಗದ್ಗುರು ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳನ್ನು ಮನಸಾರೆ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಭಾರತ ಮಾತೆ ಹಾಗೂ ಹಿಂದುತ್ವದ ರಕ್ಷಣೆ ಹಾಗೂ ಸೇವೆಯಲ್ಲಿ ತನ್ನ ಜೀವನವನ್ನು ಮುಡಿಪಾಗಿಟ್ಟು ನಿರಂತರ ಸೇವೆಯನ್ನು ಮಾಡುತ್ತಿರುವಂತಹ ಹಿರಿಯರು ಆದಂತಹ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರುವಂತಹ ಎಲ್ಲ ಹಿರಿಯರೇ, ಪೋಷಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಇವತ್ತು ನಿಮ್ಮ ಮುಂದೆ ನಾನು ಇಲ್ಲಿ ನಿಂತಿದ್ದೇನೆಂದರೆ ಇದು ನನ್ನ ಸೌಭಾಗ್ಯ, ಪುಣ್ಯ ಹಾಗೂ ತಂದೆ ತಾಯಿ ನೀಡಿದಂತಹ ಸಂಸ್ಕಾರದ ಫಲ ಅಂತ ಭಾವಿಸಿದ್ದೇನೆ. ಪ್ರಾಂಶುಪಾಲರಾದ ಪ್ರಕಾಶ್ ಸರ್ ಹೇಳಿದರು, ಈ ಸತಿ ಫಸ್ಟ್ ಬ್ಯಾಚಿನ ವಿದ್ಯಾರ್ಥಿಯನ್ನು ಕರಿಬೇಕಂತ ಇದ್ದೇವೆ, ಆದ ಕಾರಣ ನಿಮ್ಮನ್ನು ಕರಿತಾ ಇದ್ದೇವೆ ಅಂತ. ನಾನು ಹೇಳಿದೆ, ಸರ್ ಇನ್ನೂ ತುಂಬ ಸಾಧನೆ ಮಾಡೋದು ಬಾಕಿ ಇದೆ. ಅವಾಗ ಅವ್ರು ಹೇಳಿದರು, ಬರಬೇಕಂದ್ರೆ ಬರಬೇಕು ಅಷ್ಟೇ ಅಂತ. ಅದಾದಮೇಲೆ ಮತ್ತೆ ಇನ್ವಿಟೇಷನ್ ಕಳಿಸಿದ್ರು. ಅದಾದಮೇಲೆ ನೋಡಿ ಹೇಳಿದೆ, ಅಂತಹ ಮಹನೀಯರ ಹೆಸರಿನಲ್ಲಿ ನನ್ನ ಹೆಸರನ್ನು ಹಾಕಿದ್ದೀರಾ, ನನಗೆ ಯಾಕೋ ನಾನು ಯೋಗ್ಯನಲ್ಲ ಅಂತ ಅನಿಸುತ್ತೇನೆ ಅಂತ. ಅದಕ್ಕೆ ಅವರು ಹೇಳಿದರು, ಇಲ್ಲಿ ತನಕ ಮಾಡಿದ ಸಾಧನೆಗೆ ಒಂದು ವೇದಿಕೆ ಆಗ್ತದೆ, ಹಿರಿಯರ ಆಶೀರ್ವಾದ ಹಾಗೂ ಒಂದು ಪ್ರೋತ್ಸಾಹ ಸಿಗ್ತದೆ, ಹಾಗೂ ಇನ್ನು ಮುಂದೆ ಇನ್ನಷ್ಟು ಸಾಧನೆ ಮಾಡಬೇಕೆಂಬ ಒಂದು ಮಾರ್ಗದರ್ಶನ ಹಾಗೂ ಸಲಹೆ ಸಿಗ್ತದೆ ಅಂತ. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಹಾಗೂ ಇಂದ್ರಪ್ರಸ್ಥ ಸಂಸ್ಥೆಯ ಈ ಒಂದು ಯೋಚನೆ ಏನಂದ್ರೆ, ಸಾಮಾನ್ಯ ಸಾಧನೆ ಮಾಡಿದಂತಹ ಒಂದು ಯುವಕನಿಗೆ ವೇದಿಕೆಯನ್ನು ಕಲ್ಪಿಸಿ ತನ್ನ ಊರು, ಸಮಾಜ ಹಾಗೂ ರಾಷ್ಟ್ರಕ್ಕೆ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂತಹ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ ಅಂತ ನಾನು ಅನಿಸ್ತಾ ಇದ್ದೇನೆ. PUCಯಿಂದ ವೈದ್ಯಕೀಯ ಶಿಕ್ಷಣವರೆಗಿನ ಒಂದು ಪಯಣ ಕೃತಜ್ಞತಾಪೂರ್ವಕವಾದದ್ದು. PUCಯಲ್ಲಿದ್ದಾಗ ಆವಾಗ ಈ ನೀಟ್, JEE ಅಂತ ಅಷ್ಟು ಒಂದು ಇಲ್ಲಿ ಸುತ್ತಮುತ್ತ ಅಷ್ಟು ಪಸರಿತವಾಗಲಿಲ್ಲ ಆ ಒಂದು ನಾಲೆಜ್. ಆದರೂ ಸಹ ಈ ಸಂಸ್ಥೆ ಅತ್ಯುತ್ತಮವಾದ ಶಿಕ್ಷಕರನ್ನು ಕರೆದು ಕೋಚಿಂಗ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿತ್ತು. ಮೊದಲನೆಯ ವರ್ಷದಲ್ಲಿ ಅದಕ್ಕೆ ಬೇಕಾದ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಏನು ಅಂತ ಒಂದು ಕಲಿಕೆಯಲ್ಲಿ ಹೋದರೆ ಮತ್ತೆ ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿ ದೇವರ ಆಶೀರ್ವಾದದಿಂದ ಬೆಂಗಳೂರಿನ ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಗುವಂತಾಯಿತು. ಇದರಲ್ಲಿ ಹೆಮ್ಮೆಯ ವಿಷಯ ಏನಂದರೆ, ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ, ಅದರೊಂದಿಗೆ ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆ ಇವತ್ತಿಗೆ ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಹಾಗೂ ಖುಷಿ ಆಗ್ತದೆ. ಈ ಸಂಸ್ಥೆ ಒಂದು ಮಗು ಅವನು ಚಿಕ್ಕ ವಯಸ್ಸಿನಿಂದಲೇ ಅವನಿಗೆ ಒಂದು ವೇದಿಕೆ ಹಾಗೂ ಪ್ರೋತ್ಸಾಹವನ್ನು ಕೊಟ್ಟು ಅವನಿಗೆ ಒಂದು ಬುನಾದಿಯನ್ನು ಹಾಕ್ತಾರೆ. ಅದೇ ಬುನಾದಿಯ ಮೇರೆಗೆ ವೈದ್ಯಕೀಯ ಕಾಲೇಜಿನಲ್ಲಿ ಸತತ 3 ಬಾರಿ ಸ್ಟೂಡೆಂಟ್ ಯೂನಿಯನ್ನ ಸೆಕ್ರೆಟರಿ ಆಗಿ ಕೆಲಸ ಮಾಡುವಂಥ ಒಂದು ಅವಕಾಶ, ಆ ಅವಕಾಶ ಅಲ್ಲಿಗೆ ಸಿಕ್ಕಿದಂತಹ ಒಂದು ವೇದಿಕೆಯಲ್ಲಿ ಹಿರಿಯರು ಆದಂತಹ ಡಾಕ್ಟರ್ ಸುಧಾಮೂರ್ತಿ ಅವರಾಗಿರ್ಬೋದು, ಡಾಕ್ಟರ್ CN Manjunath ಅವರಾಗಿರ್ಬೋದು, ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮನಿ ಅವರಾಗಿರ್ಬೋದು, ಡಾಕ್ಟರ್ ಗಂಗಾಧರ್ ಆಗಿರ್ಬೋದು, ಇಂತಹ ಅನೇಕ ಹಿರಿಯರನ್ನು ಭೇಟಿ ಮಾಡಿ ಜೀವನದ ವಿಷಯವನ್ನು ಕಲಿಯುವಂಥ ಒಂದು ಅವಕಾಶ, ಅನೇಕ ಹೆಲ್ತ್ ಕ್ಯಾಂಪ್ಗಳಲ್ಲಿ, ಮೆಡಿಕಲ್ ಕಾನ್ಫರೆನ್ಸ್ಗಳಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ, ಈ ಥರ ಒಂದು ಅವಕಾಶ, ಅಂಥ ಒಂದು ಅದ್ಭುತ ವೇದಿಕೆಯನ್ನು ಕಲ್ಪಿಸಿದ್ದಕ್ಕೆ ಆ ಒಂದು ಬುನಾದಿಯ ಒಂದು ಕಾರಣ ಅಂತ ನಾನು ಭಾವಿಸಿದ್ದೇನೆ. ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾಡುವಂತಹ ದೊಡ್ಡ ವ್ಯಕ್ತಿ ನಾನಲ್ಲ, ಆದರೆ ಇಲ್ಲಿ ಸೇರಿರುವಂತಹ PUCಯ ಮಿತ್ರರಿಗೆ ನಾನು ಏನು ಹೇಳ್ಬೋದಂದ್ರೆ, ಇಲ್ಲಿ ಕೆಲವರು ವೈದ್ಯಕೀಯ ಶಿಕ್ಷಣ ಅಥವಾ MBBS ಮಾಡಬೇಕಂತ ಒಂದು ಯೋಚನೆಯನ್ನು ಮಾಡುವವರು ಇರ್ಬೋದು. ಜನರ ಸೇವೆ, ದೇಶ ಸೇವೆ ಮಾಡುವಂತಹ ಒಂದು ಅತ್ಯುತ್ತಮವಾದ ಒಂದು ವೃತ್ತಿ ಇದೆ, ಒಂದು ವೇದಿಕೆ ಇದೆ ಅಂದರೆ ಅದು ವೈದ್ಯಕೀಯ ವೃತ್ತಿ ಅಂತ ನನ್ಗೆ ಹೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಈಗಿನ ಕಾಲದಲ್ಲಿ ಯಾವುದೇ ಒಂದು ವೃತ್ತಿಯು ಚಿಕ್ಕದಲ್ಲ. ಯಾಕಂದರೆ ನಮ್ಮ ಮುಂದೆ ತುಂಬ ಉದಾಹರಣೆಗಳಿವೆ. ಅತ್ಯುತ್ತಮ ಉದಾಹರಣೆ ಅಂದರೆ ಒಂದು ಚಹಾ ಮಾಡುವಂತಹ ಒಂದು ವ್ಯಕ್ತಿಯು ಭಾರತದ ಪ್ರಧಾನಮಂತ್ರಿ ಆಗ್ಬೋದಂತಾದರೆ ಇನ್ಯಾವುದು ಒಂದು ಚಿಕ್ಕವಾದಂತಹ ಒಂದು ಕೆಲಸ ಅಲ್ಲ ಅಂತ ನಮಗೆ ಗೊತ್ತಾಗ್ತದೆ. ಯಾವುದೇ ಒಂದು ವೃತ್ತಿಯಲ್ಲಿಯೂ ನಮ್ಮ ಒಂದು ಶಿಸ್ತು, ಪ್ರಾಮಾಣಿಕತೆ ಇದ್ರೆ ಅದಲ್ಲಿ ನಾವು ಆ ವೃತ್ತಿಯಲ್ಲಿ ಅತ್ಯುತ್ತಮ ಮಟ್ಟಕ್ಕೆ ಹೋಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ಮತ್ತೆ ನಮ್ಮಂಥ ಯುವಕರಿಗೆ ಇದೊಂದು ಪುಣ್ಯವಾದ ಕಾಲ. ಯಾಕಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಗಳಿಸಿ 75 ವರ್ಷ ದಾಟಿ ಮುಂದೆ 100 ವರ್ಷಕ್ಕೆ ಹೋಗುತ್ತಿರುವಂತಹ ಒಂದು ಅಮೃತವಾದ ಕಾಲ. 2047ರಲ್ಲಿ ವಿಕಸಿತ ಭಾರತ ಆಗಬೇಕು ಅಂತ ಒಂದು ಯೋಚನೆಯಲ್ಲಿ ಮುಂದೆ ಹೋಗ್ತಿರುವಂತಹ ಒಂದು ಭಾರತ.
ಭಾರತದಲ್ಲೇ ಮಾಡಿದಂತಹ ಉತ್ಪನ್ನಗಳನ್ನು ನಾವು ಭಾರತದಲ್ಲೇ ಮಾಡಿದ ಉತ್ಪನ್ನಗಳನ್ನು ಉಪಯೋಗಿಸಬೇಕು. Vocal for local, made in India, make in ಎನ್ನುವಂಥ ಒಂದು ಯೋಚನೆಯೊಂದಿಗೆ ಇನ್ನಷ್ಟು ದೃಢವಾಗಿ ಮುಂದುವರಿಯುತ್ತಿರುವಂಥ ಒಂದು ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ಭಾರತ ಇದ್ದು ಇನ್ನಷ್ಟು ವೇಗದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುತ್ತಿರುವಂತಹ ಈ ಒಂದು ಕಾಲದಲ್ಲಿ ನಮಗೆ ಉತ್ತಮವಾದ ವೇದಿಕೆ ತೆರೆದಿದೆ. ಅದನ್ನು ನಾವು ಬಳಸಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಉಪ್ಪಿನಂಗಡಿಯ ಈ ಒಂದು ಗ್ರಾಮಕ್ಕೆ ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣ ಇಲ್ಲಿ ಪಸರಿಸಬೇಕು ಎನ್ನುವಂಥ ಒಂದು ಯೋಚನೆಯೊಂದಿಗೆ ಇಂದ್ರಪ್ರಸ್ಥ ವಿದ್ಯಾಲಯಕ್ಕೆ ಬುನಾದಿಯನ್ನು ಹಾಕಿದವರು ಮಾನ್ಯ USA Nayak sir ಅವರು. ಅವರಿಗೂ ಈ ವೇದಿಕೆ ಮುಖಾಂತರ ನಾನು ನನ್ನ ಹೃದಯಾಂತರಾಳದ ವಂದನೆಯನ್ನ ಅರ್ಪಿಸ್ತೇನೆ. ಅವರನ್ನು ನಾನು ಇವತ್ತಿಲ್ಲಿ ನೆನಪು ಮಾಡಿಲ್ಲ ಅಂದ್ರೆ ಅದು ನಾನು ನನಗೆ ಮಾಡಿದಂತಹ ದ್ರೋಹ ಎಂದು ನಾನು ಭಾವಿಸ್ತೇನೆ. ಶಿಕ್ಷಣವು ಯಾವತ್ತೂ ನಿಲ್ಲಬಾರದು, ಸತತ ಮುಂದುವರಿಬೇಕು ಎನ್ನುವಂತಹ ಒಂದು ಯೋಚನೆಯೊಂದಿಗೆ ವಿವೇಕಾನಂದ ವಿದ್ಯಾವರ್ಧಕ ಸಂಘಕ್ಕೆ ಸಮರ್ಪಣೆಯನ್ನು ಮಾಡುವ ಮೂಲಕ ಒಂದು ಕಿರೀಟವನ್ನು ಇಟ್ಟಿದ್ದಾರೆ. ವಿವೇಕಾನಂದ ಸಂಸ್ಥೆಯ ಬಗ್ಗೆ ಮಾತಾಡುವಂಥ ದೊಡ್ಡ ವ್ಯಕ್ತಿ ನಾನಲ್ಲ. ರಾಷ್ಟ್ರವನ್ನು ಕಟ್ಟುವಲ್ಲಿ, ರಾಷ್ಟ್ರಭಕ್ತಿಯ ಚಿಂತನೆಯನ್ನು ಹುಟ್ಟಿಸುವಲ್ಲಿ, ರಾಷ್ಟ್ರದ ಅಂತಾರಾಷ್ಟ್ರೀಯ ಮಟ್ಟದ ಸೇವೆಯನ್ನು ಮಾಡುವಂತಲ್ಲಿ ಅತ್ಯುತ್ತಮ ಮಟ್ಟದಲ್ಲಿರುವಂತಹ ಒಂದು ಸಂಸ್ಥೆ. ಅಂತಹ ಮಹಾನ್ ಸಂಸ್ಥೆಯ ಮಡಿಲಲ್ಲಿ ಈ ಸಂಸ್ಥೆಯು ನಾಯಕ್ ಸರ್ ಬಿತ್ತಿದಂತಹ ಒಂದು ಬೀಜವು ಹೆಮ್ಮರವಾಗಿದೆ. ಅದು ಇನ್ನಷ್ಟು ಉತ್ತಮ ಮಟ್ಟಕ್ಕೆ ತಲುಪಲಿ ಎಂದು ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ನಮ್ಮ ಜೀವನದಲ್ಲಿ ಆರೋಗ್ಯವೇ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಆರೋಗ್ಯದಿಂದ ಮೇಲೆ ಇನ್ಯಾವುದೂ ಇಲ್ಲ. ಆರೋಗ್ಯವನ್ನು ಬದಿಗಿಟ್ಟು ಅದನ್ನು ಒಂದು ಕಾಂಪ್ರಮೈಸ್ ಮಾಡಿ ಏನಾದ್ರು ಮಾಡುವಂತಾದರೆ ಅದನ್ನು ಮಾಡಬಾರ್ದು. ಯಾಕಂದ್ರೆ ಈಗ ಆರೋಗ್ಯವನ್ನ ಬದಿಗಿಟ್ಟು ನಾವು ಸಂಪಾದನೆ ಮಾಡುವಂತ ಹೊರಟ್ರೆ ಆ ಮಾಡಿದಂತಹ ಸಂಪಾದನೆ ಎಲ್ಲವೂ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಹೋಗುವಂತ ಪರಿಸ್ಥಿತಿ ಈ ಕಾಲದಲ್ಲಿ ಇದೆ. ಆದ ಕಾರಣ ನಮ್ಮ ಜೀವನದಲ್ಲಿ ಆರೋಗ್ಯವನ್ನು ಪ್ರಮುಖವಾಗಿ ಇಟ್ಟುಕೊಂಡು ಮುಂದೆ ಹೋಗ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಇಂತಹ ಒಂದು ವೇದಿಕೆಯನ್ನ ಪ್ರಭಾಕರ್ ಭಟ್ ಅವರಿರುವಂತಹ ಒಂದು ಪುಣ್ಯ ವೇದಿಕೆಯಲ್ಲಿ ನಾನು ಇವತ್ತು ಇದ್ದೇನಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ. ಅದಕ್ಕೆ ಕಾರಣೀಭೂತರಾದಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಹಾಗೂ ಇಂದ್ರಪ್ರಸ್ಥ ಸಂಸ್ಥೆಯ ಎಲ್ಲ ಹಿರಿಯರು, ಪದಾಧಿಕಾರಿಗಳಿಗೆ, ಪ್ರಾಂಶುಪಾಲರಿಗೆ ನನ್ನ ಹೃದಯಾಂತರಾಳದ ವಂದನೆ ಹಾಗೂ ಧನ್ಯವಾದವನ್ನು ಮತ್ತೊಮ್ಮೆ ಅರ್ಪಿಸ್ತೇನೆ.
ನನ್ನ ಜೀವನದಲ್ಲಿ ಮುಖ್ಯ ಪಾಲು, ಮುಖ್ಯ ಒಂದು ಯೋಗದಾನ ನೀಡಿದಂತಹ ಎಲ್ಲ ಶಿಕ್ಷಕ ವೃಂದದವರಿಗೂ ಈ ಒಂದು ವೇದಿಕೆಯಿಂದ ಧನ್ಯವಾದವನ್ನು ಅರ್ಪಿಸಿ, ಯಾವ ರೀತಿ ಒಂದು ಸಂಸ್ಥೆ ಮತ್ತು ಶಿಕ್ಷಕರು ನಮಗೆ ಒಂದು ಬುನಾದಿಯನ್ನು ಹೇಳ್ತಾರೋ, ಹಾಕ್ತಾರೋ, ಅದೇ ರೀತಿ ಸಂಸ್ಕಾರ ಎಂಬ ಬುನಾದಿಯೊಂದಿಗೆ ಪ್ರೋತ್ಸಾಹವನ್ನು ನೀಡಿ ದಾರಿ ತೋರಿಸುವಂಥದ್ದು ಮನೆಯಲ್ಲಿ. ಅದೇ ರೀತಿ ನಾನು ಇವತ್ತು ನಿಮ್ಮ ಮಟ್ಟದಲ್ಲಿ ಇದ್ದೇನಂತಾದರೆ ಅದಕ್ಕೆ ಕಾರಣ ನನ್ನ ತಂದೆ ತಾಯಿ ಮತ್ತು ನನ್ನ ಅಕ್ಕ. ಅವರಿಗೂ ಈ ವೇದಿಕೆ ಮುಖಾಂತರ ನಾನು ಹೃದಯಾಂತರಾಳದ ವಂದನೆಗಳನ್ನು ಅರ್ಪಿಸ್ತೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಜೀವನದಲ್ಲಿ ನನಗೆ ಪ್ರೋತ್ಸಾಹ ಹಾಗೂ ಆಶೀರ್ವದಿಸಿದಂತಹ ಎಲ್ಲರಿಗೂ ನನ್ನ ನಮನಗಳನ್ನು ಅರ್ಪಿಸಿ, PUCಯ ಮಿತ್ರರಿಗೆ ಒಂದು ಹೇಳಬೇಕು, ನೀವು ಜೀವನದಲ್ಲಿ ಯಾವುದೇ ಮಟ್ಟಕ್ಕೆ ತಲುಪಿ, ಆದರೆ ಯಾವತ್ತೂ ನಿಮ್ಮ ಬೇರನ್ನು ಮರಿಬಾರ್ದು. Don't forget your roots. ಪ್ರತಿಯೊಂದು ಹಂತದಲ್ಲಿ ನಿಮಗೆ ಶಿಕ್ಷಣ ನೀಡಿದಂತಹ ಗುರುವನ್ನು ಮರಿಬಾರ್ದು. ಯಾಕಂದರೆ ನಾವು ಯಾವಾಗ ಗುರುವನ್ನು ದೂರ ಮಾಡ್ತೇವೋ ಆವಾಗ ದೇವರು ನಮ್ಮಿಂದ ದೂರ ಆಗ್ತಾರೆ. ದೇಶದ ಯಾವುದೇ ಭಾಗದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಿ, ದೇಶದ ವಿವಿಧ ಭಾಗಗಳನ್ನು ತಿರುಗಿ ಹೊಸ ಹೊಸ ವಿಷಯವನ್ನು ಅರಿಯಿರಿ, ಯಾವುದೇ ಭಾಗಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ, ಆದರೆ ಕೊಡುಗೆ ಮಾತ್ರ ನಿಮ್ಮ ಊರಿಗೆ, ಈ ದೇಶಕ್ಕೆ ಸಲ್ಲಿಸಬೇಕು. ಆ ಕೊಡುಗೆಯು ಈ ಭಾರತ ಮಾತೆಗೆ ಸಲ್ಲಿಸಬೇಕು. ಇದೇ ಭಾರತ ಮಾತೆಯ ಮಡಿಲಲ್ಲಿ ನಾವಿದ್ದು ಈ ಭಾರತ ಮಾತೆಗೋಸ್ಕರ ನಾವು ಕೆಲಸ ಮಾಡಬೇಕು ಎನ್ನುವಂತಹ ಒಂದು ಸಂದೇಶವನ್ನು ನೀಡ್ತಾ, ಮತ್ತೊಮ್ಮೆ ನಾನು ಮಾತಾಡಿದಂತಹ ಯಾವುದೇ ಮಾತಿನಲ್ಲೂ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಇನ್ನು ಮುಂದೆ ಇನ್ನಷ್ಟು ಸಾಧನೆ ಮಾಡಲಿಕ್ಕೆ ನಿಮ್ಮ ಆಶೀರ್ವಾದ ಹಾಗೂ ಪ್ರೋತ್ಸಾಹ ಇರಲಿ ಎಂದು ಕೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.